ಜೋ ಜೋ ಎನ್ನಿರಿ ಜ್ಯೋತಿಯ ಕಂದ, ಜೋ ಜೋ ಎನ್ನಿರಿ ಮನಕೆ ಆನಂದ, ಜೋ ಜೋ ಎನ್ನಿರಿ ಸತ್ಯ ಶರಣೆಂದ, ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಅಜ್ಞಾನದ ಕತ್ತಲು ಕವಿಯುತ್ತ ಅಂತ ಮೂಡಣ ದಿಕ್ಕಿಗೆ ರವಿ ಮೂಡಿದಂತ, ಜಗದ ತುಂಬ ಬೆಳಕಾಗಿ ನಿಂತ, ಹಿಂಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಪಾಪದ ಕತ್ತಲು ಕಳೆಯಲು ಬಂದು ಮೋಕ್ಷದ ದಾರಿ ತೋರದೆ ಇಂದು, ಮಂಗಳ ಜೀವನ ಬೆಳಗಲು ಬಂದು, ಹಿಂಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಮಂಗಳ ಮೂರುತಿ ನೀನಾಗಿ ಬಂದೆ, ಪಾಮರ ಜನ್ಮಕ್ಕೆ ಉದ್ಧಾರ ಮಾಡಿದೆ, ಸತ್ಯ ಕಾಯಕ ಕಲ್ಪಿಸಿಕೊಟ್ಟೆ, ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ನಿನ್ನಯ ಚಿನ್ಮಯ ರೂಪವ ನೋಡಿ ಹೃದಯದಲ್ಲಿ ಆನಂದ ಮೂಡಿ, ಜಗತ್ತಕ್ಕೆಲ್ಲ ಉದ್ಧಾರ ಮಾಡಿ, ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಜಾತಿ ಭೇದ ಓಡಿಸಿ ಹಾಕಿ ನೀತಿ ಮಾರ್ಗದ ತೋರಲು ಬಂದಿ, ಮನುಷ್ಯರೆಲ್ಲ ಒಂದೇ ಎಂದು ಅಂದಿ, ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಬಾಲ್ಕಿಯಲ್ಲಿ ನೆಲೆಸಿದೆ ನೀನು, ತ್ರಿವಿಧ ದಾಸೋಹ ಮಾಡಿದೆ ನೀನು, ಶಿವಯೋಗಿ ಮಂತ್ರ ಪಠಿಸಿದೆ ನೀನು. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಲೋಕ ಕಲ್ಯಾಣದ ಚಿಂತೆಯನಾಯ್ತು, ವಿಶ್ವ ಉದ್ಧಾರ ಜಪಜಪವಾಯ್ತು, ಜೀವಿಗಳೆಲ್ಲ ನಿಮಗೆ ಶಕ್ತಿಯವಾಯ್ತು. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಅನುಭವ ಮಂಟಪ ಕಟ್ಟಿಸಿ ಬಿಟ್ಟಿ, ದಾಸೋಹ ನಿಧಿ ಸಂಗ್ರಹಿಸಿಟ್ಟಿ. ಅನುಭವ ಮಂಟಪ ಕಟ್ಟಿಸಿ ಬಿಟ್ಟಿ, ಜ್ಞಾನದ ಬೋಧೆಯ ಮಾಡಿ ಬಿಟ್ಟಿ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಜೋ ಜೋ ಎನ್ನಿರಿ ಜ್ಯೋತಿಯ ಕಂದ, ಜೋ ಜೋ ಎನ್ನಿರಿ ಮನಕೆ ಆನಂದ, ಜೋ ಜೋ ಎನ್ನಿರಿ ಸತ್ಯ ಶರಣಂದ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹಿಂಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ.